ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ ಬಿ ಬಿ ಎ ವಿದ್ಯಾರ್ಥಿಗಳಿಗಾಗಿ ದೇವರೇ ಬರಲಿಲ್ಲ ಅನ್ನುವಂತಹ ಕಥಾಭಾಗವನ್ನ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಅನುಪಮ ನಿರಂಜನ ಅವರು ಬರೆದಿರ್ತಕ್ಕಂತಹ ದೇವರೇ ಬರಲಿಲ್ಲ ಅಂತಕ್ಕಂತಹ ಕಥಾಭಾಗ ಎರಡರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಇನ್ನೂ ನನ್ನ ತರಗತಿ ಇಲ್ಲಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗನೇ ಈಗಾಗಲೇ ನಮ್ಮ ಬೆಂಗಳೂರು ಉತ್ತರ ವಿವಿ ವಿದ್ಯಾರ್ಥಿಗಳಿಗೆ ಎರಡನೇ ಸೆಮಿಸ್ಟರ್ ಆ ಫಲಿತಾಂಶ ಬಂತು. ರಿಸಲ್ಟ್ ಬಂದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸರ್ ನಿಮ್ಮ ತರಗತಿಯನ್ನ, ನಿಮ್ಮ ಚಾನೆಲ್ ಅನ್ನ ನೋಡಿ, ನಿಮ್ಮ ತರಗತಿಯನ್ನ ಕೇಳಿ ನಾವು ಉತ್ತಮ ಅಂಕಗಳನ್ನ ಪಡ್ಕೊಂಡಿದೀವಿ ಅನ್ನುವಂತಹ ಒಂದು ಸಂದೇಶವನ್ನ ಕೂಡ ನಮ್ಮ ಯೂಟ್ಯೂಬ್ ಚಾನೆಲ್ ಕಳಿಸಿದ್ದಾರೆ. ಮತ್ತೆ ಕೆಲವರು ಕರೆಯನ್ನು ಮಾಡು ಕೂಡ ತಿಳಿಸಿದ್ರು. ಹಾಗಾಗಿ ನಿಮ್ಗೆ ಇನ್ನೂ ನನ್ನ ತರಗತಿ ಹೆಚ್ಚು ಉಪಯುಕ್ತವಾಗ್ಲಿ ಅಂತ ಭಾವಿಸ್ತಾ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ತಿಳಿಸಿ. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ಕನ್ನಡದಲ್ಲಿ ಎಲ್ಲರೂ ಕೂಡ ಪಾಸ್ ಆಗ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು, ಕನ್ನಡವನ್ನ ಬಳಸ್ಬೇಕು ಅಂತ ಹೇಳ್ತಾ ಈಗ ನಾವು ನೇರವಾಗಿ ದೇವರೇ ಬರಲಿಲ್ಲ ಕಥಾಭಾಗ ಎರಡರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ನೋಡಿ, ನಾನು ಈ ಕಥಾಭಾಗದಲ್ಲಿ ಮೂರು ಭಾಗಗಳನ್ನಾಗಿ ಮಾಡಿದ್ದೀನಿ. ಯಾಕೆಂದ್ರೆ ಮೊದಲು ನಳಿನ ಮತ್ತು ಹಾಗೇನೆ ಅಲ್ಲಿ ಅವರ ತಾಯಿ ಅವರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಶಾರದಮ್ಮ ಮತ್ತೆ ನಳಿನ ಅದು ಒಂದು ಭಾಗವನ್ನಾಗಿ ತಗೊಂಡಿದ್ದೀನಿ. ಆನಂತರ ನಾಗರತ್ನಾಳ ಕನಸಿನ ಲೋಕ ಅಂತಕ್ಕಂಥದ್ದು ಅದೊಂದು ಭಾಗ ಇದೆ. ಇವತ್ತಿನ ತರಗತಿಯಲ್ಲಿ ನಾವು ಸುಮಂಗಲಮ್ಮ ಅವರ ಸವಾಲುಗಳೇನು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ಹಾಗಾದ್ರೆ ಇಲ್ಲಿ ಎರಡನೇ ಭಾಗದಲ್ಲಿ ನಾವೇನ್ ಮಾಡ್ತಾ ಇದೀವಿ, ಸುಮಂಗಲಮ್ಮ. ನೋಡಿ, ನಿಮ್ಗೆ ಯಾವ ರೀತಿ ಪ್ರಶ್ನೆ ಬರ್ಬೋದಪ್ಪ ಅಂದ್ರೆ ಸುಮಂಗಲಮ್ಮನ ಮುಂದೆ ಇರುವಂತಹ ಸವಾಲುಗಳೇನು ಅಂತಕ್ಕಂಥದ್ದು ಅಥವಾ ಅವರ ಬದುಕಿನ ಸವಾಲುಗಳೇನು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆನ ಮಾಡೋಣ. ಹಾಗಾದ್ರೆ ಇಲ್ಲಿ ಸುಮಂಗಲಮ್ಮ ಏನ್ ಮಾಡ್ತಾ ಇದ್ದಾರೆ, ಯಾರನ್ನೋ ಕಾತುರದಿಂದ ತುಂಬಾ ನಿರೀಕ್ಷೆಯಿಂದ ಯಾರನ್ನೋ ಕಾಯ್ತಾ ಕುಳಿತುಕೊಂಡಿದ್ದಾರೆ. ಆದ್ರೆ ಇನ್ನೂ ಬಂದಿಲ್ಲ ಯಾರೋ ಆ ವ್ಯಕ್ತಿ. ಕಾತರದ ಕಣ್ಣಿನಿಂದ ಬೀದಿಯುದ್ದಕ್ಕೂ ದೃಷ್ಟಿ ಹರಿಸಿದರು ಸುಮಂಗಲಮ್ಮ. ಇದೇ ಇಲ್ಲಿ ಇದೆಂದೋ ಇಲ್ಲಿ ಸ ಎಲ್ಲ ಒಂದ್ ಕಡೆ ಸಾರಿಯಲ್ಲ, ಹಾಗೆ ಹತ್ತಾರು ಬಾರಿ ಹಾದಿಯನ್ನ ನೋಡ್ತಾ ಇದ್ದಾರೆ. ಆದ್ರೆ ಇವರು ನೋಡ್ತಾ ಇರ್ತಕ್ಕಂತಹ ವ್ಯಕ್ತಿ ಇನ್ನೂ ಬರ್ಲಿಲ್ಲ, ಅಥವಾ ಇವ್ರು ಕಾಯ್ತಾ ಇರ್ತಕ್ಕಂತಹ ವ್ಯಕ್ತಿ ಅಲ್ಲಿ ಬರ್ತಾ ಇಲ್ಲ ಅಥವಾ ಬಂದಿಲ್ಲ, ಬರ್ಲೇ ಇಲ್ಲ. ಆಯಾಸದಿಂದ ಬಾಗಿಲಲ್ಲೇ ಕುಳಿತರು. ಶುಭ ಅಶುಭಗಳ ಚಿಂತೆಗಳೆರಡೂ ಕೂಡ ಅವರ ಮುಖದಲ್ಲಿ ಇಲ್ಲಿ ನರ್ತಿಸ್ತಾ ಇದ್ದೋ. ಒಳ್ಳೆಯ ಆಲೋಚನೆಗಳು ಇತ್ತು, ಕೆಟ್ಟ ಆಲೋಚನೆಗಳು ಕೂಡ ಅವರ ಮುಖದಲ್ಲಿ ನರ್ತಿಸ್ತಾ ಇದ್ದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗಾದ್ರೆ ಏನಾಯ್ತು? ಯಾಕೆ ಸುಮಂಗಲಮ್ಮ ಯಾರ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇದ್ದಾರೆ? ಯಾರಾಗಾದ್ರೆ ಆ ವ್ಯಕ್ತಿ, ಯಾರು ಬರ್ಬೇಕು ಅನ್ನೋದನ್ನ ನಾವು ನೋಡೋದಾದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪತ್ರಿಕೆಯನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಸುಮಂಗಲಮ್ಮನ ಮುಂದಿರುವಂತಹ ಸವಾಲುಗಳು ಅನ್ನುವಂತಹ ಪ್ರಶ್ನೆ ಕೂಡ ಬಂದಿದೆ. ಅದಕ್ಕೆ ಈ ಪ್ರಶ್ನೆಗೆ ನೀವು ನನ್ನ ತರಗತಿಯನ್ನ, ಇವತ್ತಿನ ತರಗತಿ ತುಂಬಾ ಸದುಪಯೋಗ ಉಪಯೋಗ ಆಗುತ್ತೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಆ ಹೃದಯ ಒಂದೇ ಸಮ ಎಲ್ಲ ಒಂದ್ ಕಡೆ ತುಡಿತಾ ಇದೆ, ಎಲ್ಲ ಇನ್ನೂ ಬರಲಿಲ್ಲ ಅಂತಕ್ಕಂಥದ್ದು. ಪ್ರತಿ ಸಾರಿಯೂ ಮತ್ತೆ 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 ಆ ವ್ಯಕ್ತಿಯ ನಿರೀಕ್ಷೆಯಲ್ಲೇ ಇದ್ದಾರೆ. ಹಾಗೆ ಮುಂದೆ ಬರ್ತಾ ಇರ್ಬೇಕಾದ್ರೆ ದೂರದ ಮನೆಯವರು ಹೊರಗೆ ಹಾಕಿದ ಎಂಜಲ್ಗಾಗಿ ನಾಯಿಗಳು ಓಡಿ ಬಂದು ಏನ್ ಮಾಡ್ತಾ ಇದಾವೆ, ಬೌ ಬೌ ಅಂತ ಆ ಎಂಜಲ ಅನ್ನ ತಿಂತಾ ಇರ್ತಕ್ಕಂಥದ್ದು. ಹೀಗೆ ಅಯ್ಯೋ ಪರಮಾತ್ಮ, ಇದೇನು ಪ್ರಪಂಚವಪ್ಪ ಅಂತ ನಿಟ್ಟುಸಿರು ಬಿಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದೂರದಲ್ಲಿ ಯಾರೋ ಅವಸರ ಅವಸರವಾಗಿ ನಡೆದು ಬರುತ್ತಿದ್ದುದು ಇವರ ಕಣ್ಣಿಗೆ ಬಿತ್ತು. ಆಗ ಕಣ್ಣು ದೂರಕ್ಕೆ ಅರಿಸಿ ಅಲ್ಲಿ ಆಯಿಸಿ ನೋಡಿದಂತಹ ಸಂದರ್ಭದಲ್ಲಿ ಅವರ ಮುಖದ ಮೇಲೆ ತೃಪ್ತಿಯ ನಗೆ ತುಳುಕಿತ್ತು. ಆದರೆ ಆ ವ್ಯಕ್ತಿಯ ಹತ್ತಿರ ಹತ್ತಿರ ಬರುತ್ತಿದ್ದ ಹಾಗೆ ನಗೆ ಇಲ್ಲಿ ಬಂದು ಹೋಯಿತು. ಯಾಕೆಂದ್ರೆ ಆ ಇವರು ನಿರೀಕ್ಷೆ ಮಾಡಿರ್ತಕ್ಕಂತಹ ವ್ಯಕ್ತಿ ಅಥವಾ ಇವರು ಕಾಯ್ತಾ ಇರ್ತಕ್ಕಂತಹ ವ್ಯಕ್ತಿ ಆಗಿರ್ಲಿಲ್ಲ, ಅವಳು ಪಕ್ಕದ ಮನೆಯ ಹುಡುಗಿ ಆಗಿದ್ಲು. ಹೀಗೆ ಒಳಗೆ ನಡೆದರು ಸುಮಂಗಲಮ್ಮ, ಇನ್ನು ಬ ಇಲ್ಲಿ ನೀವು ಬರಲು ತಡವಾಗಬಹುದು, ಅಷ್ಟರಲ್ಲಿಯೇ ದೇವರಿಗೆ ಪೂಜೆಯಾದರೂ ಮಾಡಬಾರದೆ ತುಪ್ಪದ ದೀಪವನ್ನ ಚಿಟ್ಟಿ ವಿನೀತರಾಗಿ ಬೇಡಿಕೊಂಡರು. ಏನ್ ಮಾಡ್ತಾ ಇದ್ರೆ, ದೇವರಿಗೆ ತುಪ್ಪದ ದೀಪವನ್ನ ಹಚ್ಚಿ ಇಲ್ಲಿ ವಿನೀತರಾಗಿ ನಮ್ರತೆಯಿಂದ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನನ್ನ ಕಂದನಿಗೆ ಒಳ್ಳೇದು ಮಾಡಪ್ಪ ಅಂತಕ್ಕಂಥದ್ದು. ಸುಮಂಗಲಮ್ಮ ಏನ್ ಮಾಡ್ತಾ ಇದ್ರೆ, ತನ್ನ ಮಗಳಿಗೆ, ತನ್ನ ಕಂದಲನಿಗೆ ಎಲ್ಲೋ ಒಂದ್ ಕಡೆ ಒಳ್ಳೇದ್ ಮಾಡಪ್ಪ ಅಂತ. ಹಾಗೆ ಅಲುಗಾಡುತ್ತಿದ್ದಂತಹ ಆ ದೀಪವನ್ನ ನೋಡುತ್ತಿದ್ದ ಹಾಗೆ ದೀಪದ ಕುಡಿ ದೊಡ್ಡದಾಗಿ ಚಿತೆಯ ಹಾಗೆ ಎಲ್ಲೋ ಒಂದ್ ಕಡೆ ಕಾಣಿಸಿತು. ಅವರು ಓ ಚಿತೆ, ಎಷ್ಟೊಂದು ಭಯಂಕರ! ಅದು ನೋಡಿದ ಮೇಲೆಯೇ ಅವರ ಹೃದಯ ಬಿರಿದು ಹೋಗಿತ್ತು. ಆದರೂ ಅವರು ಬದುಕಿನ ಬಾಳಿದಂತಹ ದೀಪ ನಂದವ ಇಲ್ಲಿ ಎಲ್ಲೋ ಒಂದ್ ಕಡೆ ನಂದಿದಾಗಲೂ ಕೂಡ ಅವರು ಉಸಿರಾಡಿದ್ದು ವಿಮಲಳಿಗಾಗಿ. ಯಾಕೆಂದ್ರೆ ಇಲ್ಲೆಲ್ಲೋ ಒಂದ್ ಕಡೆ ತನ್ನ ಗಂಡನ ಬಗ್ಗೆ ಯೋಚನೆಯನ್ನ ಮಾಡ್ತಾ, ಅಯ್ಯೋ ಅವರು ಸಾವನ್ನ ಅಪ್ತಂತಹ ಸಂದರ್ಭದಲ್ಲೂ ಕೂಡ ನಾನು ಯಾರಿಗೋಸ್ಕರ ಬದುಕಿದ್ದೀನಿ, ನನ್ನ ಮಗಳು ವಿಮಲಳಿಗಾಗಿ. ಸುಮಂಗಲಮ್ಮನ ಮಗಳ ಹೆಸರು ವಿಮಲ. ಈ ವಿಮಲಳಿಗಾಗಿ ನಾನು ಬದುಕಿದ್ದೇನೆ. ಇಡೀ ನನ್ನ ಸರ್ವಸ್ವ, ಇಡೀ ನನ್ನ ವ್ಯಕ್ತಿತ್ವ, ಇಡೀ ನನ್ನ ಜೀವವನ್ನೇ ಧಾರೆ ಎರಿತಾ ಇದ್ದೀನಿ ಅವಳಿಗೋಸ್ಕರ, ಇಡೀ ಜೀವವನ್ನೇ ಮುಡುಪಿಟ್ಟಿದ್ದೇನೆ ಅಥವಾ ಮುಡುಪಾಗಿಟ್ಟಿದ್ದೇನೆ ಅಂತಕ್ಕಂಥದ್ದು. ಯಾರಿಗಾಗಿ? ವಿಮಲಳಿಗಾಗಿ ಅಂತಕ್ಕಂಥದ್ದು.
ವಿಮಲಳ ತಂದೆ ತೀರಿಕೊಂಡಂತ ಸಂದರ್ಭದಲ್ಲಿ ವಿಮಲಾಳಿಗೆ ಆರು ವರ್ಷ, ಆರು ವರ್ಷದ ಮಗು ವಿಮಲ. ಅವಳನ್ನ ಓದಿಸಬೇಕೆಂಬ ಆಸೆ ತುಂಬಾ ಇತ್ತು. ಯಾರಿಗೆ? ಇಲ್ಲಿ ಸುಮಂಗಳಮ್ಮನ ಅವರ ಗಂಡನಿಗೆ ಅಥವಾ ವಿಮಲಾಳ ತಂದೆಗೆ. ಆದ್ರೆ ಇವರಲ್ಲಿ ಇವರು ಹೇಳ್ತಾ ಇದ್ರು, ಹಣದಲ್ಲಿ ಎಷ್ಟು ಇರುವಂತಹ ಹಣದಲ್ಲಿ ಎಷ್ಟು ಓದಿಸೋದಕ್ಕೆ ಸಾಧ್ಯವೋ ಅಷ್ಟನ್ನ ಓದಿಸ್ಬೇಕು, ತನ್ನ ಮಗಳಿಗೆ ವಿದ್ಯೆಯನ್ನ ಕೊಡಿಸ್ಬೇಕು ಅಂತಕ್ಕಂತಹ ಒಂದು ಆಕಾಂಕ್ಷೆಯನ್ನ ಇಟ್ಕೊಂಡಿದ್ರು ವಿಮಲಾಳ ತಂದೆ. ವಿಮಲಾ ಬೆಳೆದು ಎಲ್ಲಾ ಹೆಣ್ಣು ಮಕ್ಕಳಂತೆ ಇಲ್ಲಿ ಎಲ್ಲ ಒಂದ್ ಕಡೆ ಹೆದರಿ ನಡುಗಿ ಬಾಗುವ ರೀತಿ ಅವಳದಲ್ಲ. ಏನೇನೋ ಕಲ್ಪನೆಗಳು, ಆದರ್ಶಗಳು ಅವಳಿಗೆ ಹುಚ್ಚು ಹುಚ್ಚಾಗಿ. ಯಾಕೆಂದ್ರೆ ಒಂದ್ ರೀತಿಯಲ್ಲಿ ಬೇರೆಯವರ ಇಲ್ಲಿ ಹೆಣ್ಣು ಮಕ್ಕಳಂತಲ್ಲ, ಯಾಕೆಂದ್ರೆ ಅವಳು ಯಾವಾಗಲೂ ಕೂಡ ಹೆಣ್ಣು ಅಬಲೆಯಲ್ಲ ಸಬಲೆ ಅಂತಕ್ಕಂತಹ ವಿಚಾರಧಾರೆಗಳನ್ನ ಇಟ್ಕೊಂಡು ಬೆಳೀತಾ ಇರ್ತಕ್ಕಂತಹ ಹೆಣ್ಣು ಮಗಳು ಯಾರು? ವಿಮಲೆ. ಅದಕ್ಕೆ ಅವಳು ಯಾವಾಗಲೂ ಕೂಡ ಆದರ್ಶಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದು, ಕಲ್ಪನೆಗಳನ್ನ, ಆಲೋಚನೆಗಳನ್ನ ಇಟ್ಕೊಂಡಿರ್ತಕ್ಕಂತಹ ಹುಡುಗಿ ಯಾರಪ್ಪ ಅಂತಂದ್ರೆ ವಿಮಲಾ. ಇಲ್ಲಿ ತಾಯಿಗೆ ಎಲ್ಲ ಒಂದ್ ಕಡೆ ವಿಮಲಾಳಿಗೆ ಮದುವೆಯನ್ನ ಮಾಡ್ಬೇಕು ಅಂತಕ್ಕಂಥದ್ದು, ಮದುವೆ ಮಾಡಬೇಕಾಗಿತ್ತು. ಆದ್ರೆ ಜನ ಬಂದು ಹೋಗೋದು ಮತ್ತೆ ಎಲ್ಲರಿಗೂ ಬೇಕಾಗಿದ್ದಿದ್ದು ಹೆಣ್ಣಲ್ಲ. ಯಾಕೆಂದ್ರೆ ವಿಮಲಣ ಇಲ್ಲಿ ವಿಮಲಳಿಗೆ ಮದುವೆಯನ್ನ ಮಾಡ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಎಷ್ಟೊಂದ್ ಜನ ಬಂದು ಇಲ್ಲಿ ಗಂಡಿನ ಕಡೆಯವರು ಅವಳನ್ನ ನೋಡ್ಕೊಂಡು ಹೋಗ್ತಾ ಇದ್ರು, ಹೋಗೋದು ಬರೋದು ಮಾಡ್ತಾ ಇದ್ರು. ಆದ್ರೆ ಎಲ್ಲರಿಗೂ ಬೇಕಾಗಿದ್ದು ಏನಪ್ಪಾ ಅಂದ್ರೆ ಹೆಣ್ಣಲ್ಲ. ಅವರು ನಿರಾಶೆಗೊಂಡು ವಿಮಲ ಕ್ರೋಧಗೊಂಡು ಹೇಳಿದಳು, ಇವರು ಬೇಕಾಗಿರ್ತಕ್ಕಂಥದ್ದು ಹೆಣ್ಣಲ್ಲ ಹಣ, ಇವರೆಲ್ಲ ಹಣದ ಪಿಶಾಚಿಗಳು ಅನ್ನುವಂಥ ರೀತಿಯಲ್ಲಿ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಹೆಣ್ಣನ್ನ ಹಣದಿಂದ ತೂಕ ಮಾಡ್ತಾ ಇರ್ತಕ್ಕಂತಹ ಇಲ್ಲಿ ಈ ಪಾಪಿಗಳು ಅಂತ ಒಂದ್ ರೀತಿಯಲ್ಲಿ ಹೇಳ್ತಾ ಅವಳೇನ್ ಮಾಡ್ತಾ ಇದ್ದಾಳಪ್ಪ ಅಂದ್ರೆ ಕ್ರೋಧ ಕೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾಳೆ. ಅಮ್ಮ ಮದುವೆನೇ ಬೇಡಮ್ಮ, ನಾನು ಕೆಲಸಕ್ಕೆ ಸೇರ್ಕೊಳ್ತೀನಿ, ನಾನು ಕೆಲ್ಸಕ್ಕೆ ಸೇರ್ಕೊಂಡು ಅಷ್ಟು ಯೋಚಿಸುವ ಹೊತ್ತಿಗೆ ಅವಳ ಕಣ್ಣು ತುಂಬಾ ಎಲ್ಲೋ ಒಂದ್ ಕಡೆ ನೀರು ತುಂಬಿತ್ತು. ಸೀರೆಯ ಸೆರಗು ತೆಗೆದು ಮೆಲ್ಲನೆ ಒರೆಸಿದಳು. ಯಾಕೆಂದ್ರೆ ಮದುವೆನೇ ಬೇಡಮ್ಮ, ನಾನು ಕೆಲ್ಸಕ್ಕೆ ಸೇರ್ಕೊಳ್ತೀನಿ ಅಂತಂತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಯಾರಿಗಪ್ಪ ಅಂತಂದ್ರೆ ಸುಮಂಗಲಮ್ಮನವರ ಕಣ್ಣಲ್ಲಿ ನೀರು. ಇಲ್ಲಿ ತಂದೆ ಇದ್ದಿದ್ದರೆ ವಿಮಲ ಸುಖವಾಗಿರುತ್ತಿದ್ದಳು, ತಬ್ಬಲಿ ವಿಮಲು ಅವರಿದ್ದಿದ್ದರೆ. ಯಾಕೆಂದ್ರೆ ಮತ್ತೆ ತನ್ನ ಗಂಡನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ತನ್ನ ಗಂಡ ಬದುಕಿದ್ರೆ ನನ್ನ ಮಗಳು ಈ ರೀತಿ ಆಗ್ತಾ ಇರ್ಲಿಲ್ಲ ಅಂತಕ್ಕಂತಹ ಆಲೋಚನೆ, ಚಿಂತೆಯನ್ನ ಮಾಡ್ತಾ ಇದ್ದಾರೆ. ತಬ್ಬಲಿ ಆಗಿದ್ದಾಳೆ ಈಗ, ಯಾಕೆಂದ್ರೆ ತಂದೆ ಇಲ್ಲದಂತಹ ತಬ್ಬಲಿ ಯಾರಪ್ಪ ಅಂದ್ರೆ ವಿಮಲ.
ಅತ್ತರು ಇಲ್ಲಿ ಸುಮಂಗಲಮ್ಮ ಹೃದಯದ ಹೊರೆಯೆಲ್ಲ ಕಳೆಯುವ ಹತ್ತಾರು ಎಲ್ಲೋ ಒಂದ್ ಕಡೆ ಅವಳು ಬಲು ಇಲ್ಲಿ ಒತ್ತಾದ ಮೇಲೆ ಸಮಾಧಾನ ಬಂದು ನೋಡಿ, ಮತ್ತೆ ಸ್ವಲ್ಪ ಸಮಯದ ನಂತರ ಸಮಾಧಾನ ಬಂತು. ಬಾಗಿಲು ತಟ್ಟಿದ ಸದ್ದು ಅಮ್ಮ ಕಣ್ಣು ಒಸಕಿಕೊಂಡು ಬಾಗಿಲು ತೆರೆದಾಗ ಒಳ ಬಂದಳು ವಿಮಲಾ. ಬಂದು ಆತುರದಿಂದ ಭಾವವಿಕಾರವಿಲ್ಲದೆ ಅವಳ ಮುಖ ನೋಡಿ ಏನೇನೋ ಒಂದು ಗಾಂಭೀರ್ಯ, ಕೆಲವೊಂದು ವಿಚಾರಗಳನ್ನ ನಿರ್ಧಾರ ನಿರ್ಧರಿಸಿರ್ತಕ್ಕಂತಹ ಒಂದು ಮುಖವನ್ನ ನಾವು ನೋಡ್ಬೋದು. ವಿಮಲು ಎಲ್ಲರೂ ಎಲ್ಲಿ ಎಲ್ಲ ವಿಮಲು ಅಂತ ಅಂದರು ತಾಯಿ ಮೆಲ್ಲನೆ ನಿಧಾನವಾಗಿ ವಿಮಲಾಳ ಹಾಸಿಗೆ ಮೇಲೆ ಕುಳಿತುಕೊಂಡು ಹೇಳಿದರು. ಯಾಕೆಂದ್ರೆ ತಾಯಿ ತನ್ನ ಮಗಳಿಗೆ ಎಲ್ಲೋ ಒಂದ್ ಕಡೆ ಸಮಾಧಾನ ಮಾಡ್ತಾ ಇದ್ದಾಳೆ. ಯಾಕೆಂದ್ರೆ ಮದುವೆ ವಿಚಾರದಲ್ಲಿ ಅವಳಿಗೆ ತುಂಬಾ ನೋವಾಗಿದೆ ಅಂತಕ್ಕಂಥದ್ದು. ಕೊನೆಗೆ ನಿಧಾನವಾಗಿ ವಿಮಲ ಅಲ್ಲಿ ತಾಯಿ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ವಿಮಲಾಳ ಹಾಸಿಗೆಯ ಮೇಲೆ ಇಲ್ಲಿ ಕುಳಿತುಕೊಂಡು ಹೇಳಿದ್ರು, ಕೆಲಸ ಸಿಕ್ಕಿಲ್ಲ ಅಮ್ಮ, ಬೇರೆಯವರಿಗೆ ಆ ಕೆಲಸ. ಅವಳು ಹೇಳ್ತಾ ಇದ್ದಾಳೆ, ಅಮ್ಮ ಇವತ್ತು ಹೋಗಿದ್ದು ಆ ಕೆಲಸ ಸಿಗ್ಲಿಲ್ಲ ಅಂತಕ್ಕಂಥದ್ದು, ಅದು ಬೇರೆಯವರಿಗೆ ಸಿಕ್ಕಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಸುಮಂಗಲಮ್ಮ ಯಾರಿಗೆ ತನ್ನ ಮಗಳು ಕೆಲಸವನ್ನ ಹುಡ್ಕೋದಕ್ ಹೋಗಿದ್ಲು, ಅವಳು ಇನ್ನೂ ಬರ್ಲಿಲ್ವಲ್ಲ ಅಂತ ಕಾಯ್ತಾ ಇದ್ರೆ. ಯಾಕೆಂದ್ರೆ ತನ್ನ ಸ್ವಾಭಿಮಾನದ ಬದುಕನ್ನ ನಡೆಸ್ಬೇಕು ಅಂತ ಹೇಳಿ ಏನ್ ಮಾಡ್ತಾ ಇದ್ಲಪ್ಪ ಅಂದ್ರೆ ವಿಮಲ ಕೆಲಸವನ್ನ ಹುಡ್ಕೋದಕ್ಕೆ ಹೋಗಿದ್ದಾಳೆ. ತನ್ನ ಕಾಲಿನ ಮೇಲೆ ತಾನು ನಿಂತ್ಕೊಂಡು ಇಡೀ ಜಗತ್ತಿಗೆ ನಾನು ಏನು ಅಂತಕ್ಕಂತಹ ಅದನ್ನ ತೋರಿಸ್ಬೇಕು, ನನ್ನ ಸಾಮರ್ಥ್ಯವನ್ನ ತೋರಿಸ್ಬೇಕು ಅಂತಕ್ಕಂಥದ್ದು ಅವಳ ಒಂದು ಆದರ್ಶವಾಗಿತ್ತು. ಹಾಗಾದ್ರೆ ತಲೆ ತಿರುಗಿದ ಹಾಗೆ ಈ ಆ ಮಾತು ಕೇಳಿ ಸಿಕ್ಕಲಿಲ್ಲವಲ್ಲ, ಕೊನೆಗೂ ಸಿಕ್ಕಲಿಲ್ಲವಲ್ಲ, ಮುಂದೆ ಏನು ಗತಿ ಅಂತ ತಾಯಿಯ ಮನಸ್ಸು ಚಡಪಡಿಸ್ತಾ ಇದೆ. ಗೋಡೆಗೊರಗಿ ನಿಂತರು ಅವರ ಮುಖ ಸಂಪೂರ್ಣವಾಗಿ ಎಲ್ಲೋ ಒಂದ್ ಕಡೆ ಬೆವರಿ ಹೋಗಿತ್ತು. ಬಿಳಿಚಿಕೊಂಡಿದ್ದ ತಾಯಿಯ ಮುಖವನ್ನು ನೋಡಿ ವಿಮಲ ನಗ್ತಾಳೆ, ಅಮ್ಮ ಯಾಕೆ ಯೋಚನೆ ಮಾಡ್ತಾ ಇದೀಯಾ, ನಿನಗೆ ಎಲ್ಲೋ ಒಂದ್ ಕಡೆ ದುಃಖವಾಗುತ್ತೆ ಅಂತ ನನಗೆ ಗೊತ್ತಿತ್ತು ಅಮ್ಮ, ಆದ್ರೆ ಈ ಕೆಲ್ಸ ಹೋದ್ರೆ ಇನ್ನೊಂದ್ ಕೆಲ್ಸ ಸಿಗುತ್ತೆ ಬಿಡು, ಯಾಕೆ ಯೋಚನೆ ಮಾಡ್ತೀಯಾ, ಈ ಕೆಲ್ಸ ಅಂತ ಇಲ್ಲ ಅಂದ್ರೆ ಇನ್ನೊಂದ್ ಕೆಲ್ಸ ಸಿಗುತ್ತೆ. ಈ ಗುಮ್ಮಸ್ತೆಯ ಕೆಲ್ಸ, ಈ ಕ್ಲರ್ಕ್ ಗುಮ್ಮಸ್ತೆ ಅಂತಂದ್ರೆ ಇಲ್ಲಿ ಈ ಕ್ಲರ್ಕ್ ಕೆಲ್ಸ ನನಗೆ ಸ್ವಲ್ಪನೂ ಇಷ್ಟವಿರ್ಲಿಲ್ಲ ಅಮ್ಮ. ಅಮ್ಮ ಎಲ್ಲಾದ್ರೂ ಮೇಡಮ್ ಆದ್ರೆ, ಎಲ್ಲಾದ್ರೂ ಟೀಚರ್ ಕೆಲ್ಸ ಸಿಕ್ಕಿದ್ರೆ ಆಯ್ತು, ನನಗೆ ಟೀಚರ್ ಕೆಲ್ಸ ಅಂತಂದ್ರೆ ತುಂಬಾ ಇಷ್ಟ, ಅದಕ್ಕೆ ಈ ಗುಮ್ಮಸ್ತೆ ಕೆಲ್ಸ ನನಗ್ ಬೇಡಮ್ಮ ಅಂತಕ್ಕಂಥದ್ದು. ವಿಮಲಾಳ ಧೈರ್ಯವಾಗಿ ಆ ಮಾಡು ಮಾತನಾಡುತ್ತಿದ್ದು ಆ ಕಂಠ ನಡುಗುತ್ತಿರಲಿಲ್ಲ. ಯಾಕಂದ್ರೆ ವಿಮಲಾಳ ಮಾತಿನಲ್ಲಿ ಒಂದು ಗಾಂಭೀರ್ಯ ಇತ್ತು, ಒಂದ್ ರೀತಿಯಲ್ಲಿ ಹೆದರಿಕೆ ಅನ್ನೋದೇ ಅವಳಲ್ಲಿ ಇರ್ಲಿಲ್ಲ. ಈ ಕೆಲಸ ಹೋದ್ರೆ ಮತ್ತೊಂದು ಕೆಲಸ ಸಿಗುತ್ತೆ ಅಂತಕ್ಕಂತಹ ಒಂದು ನಂಬಿಕೆ ಅವಳಲ್ಲಿ ಇತ್ತು ಅಂತಕ್ಕಂಥದ್ದು.
ಹಾಗಾದ್ರೆ ಇನ್ನೊಂದ್ ಕಡೆ ಭವಿಷ್ಯದ ಬಗ್ಗೆ ಯಾವ ಅನಿಶ್ಚಿತತೆಯೂ ಇರಲಿಲ್ಲ. ಆದ್ರೆ ತಾಯಿಯ ಹೃದಯ ಕಂಪಿಸುತ್ತಿತ್ತು. ಇವಳಿಗೆ ತನ್ನ ಭವಿಷ್ಯದ ಬಗ್ಗೆ ಅವಳು ಆಲೋಚನೆಯನ್ನ ಮಾಡ್ತಾನೆ ಇರ್ಲಿಲ್ಲ. ಏ ಬಿಡಮ್ಮ, ಬದುಕು ಹೇಗ್ ಬರುತ್ತೋ ಹಾಗೆ ಸ್ವೀಕಾರ ಮಾಡ್ಬೇಕು ಅಂತಕ್ಕಂತಹದ್ದ ಒಂದು ಉದ್ದೇಶ ವಿಮಲಳದಾಗಿದ್ರೆ, ತಾಯಿಯು ತನ್ನ ಮುಂದಿನ ಬದುಕು ವಿಮಲಾಳ ಕೆಲಸದ ಮೇಲೆ ಆಧಾರವಾಗಿತ್ತಲ್ಲ. ಯಾಕೆಂದ್ರೆ ಇಡೀ ಮನೆಯ ಬದು ಮನೆಯನ್ನ ನಡೆಸ್ತಾ ಇರ್ತಕ್ಕಂಥವಳು ಯಾರಪ್ಪ ಅಂತಂದ್ರೆ, ಅಥವಾ ಸುಮಂಗಲಮ್ಮನ ಬದುಕು ಯಾರ ಮೇಲೆ ಆಧಾರವಾಗಿತ್ತಪ್ಪ ಅಂದ್ರೆ ವಿಮಲಾಳು ಹೋಗಿ ದುಡಿದು ಬಂದರೆ ಮಾತ್ರ ಬದುಕನ್ನ ನಡೆಸಬೇಕಾಗಿತ್ತು. ಆ ರೀತಿ ಅವಳು ವಿಮಲ ಸುಮಂಗಲಮ್ಮನ ಬದುಕಿಗೆ ಆಧಾರವಾಗಿದ್ಲು. ಕೆಟ್ಟ ಯೋಚನೆಗಳನ್ನ ಕಪ್ಪು ನೆರಳು ಆ ತಾಯಿ ಮುಖವನ್ನ ಬಳಸಿದ್ದವು. ಮುಂದಿನ ದಿನಗಳ ಕಲ್ಪನೆಗಳು ಭೀಕರವಾಗಿತ್ತು. ಏನಪ್ಪ ಮಾಡೋದು, ಮುಂದೆ ಹೇಗೆ ಹೇಗೆ ಬದುಕನ್ನ ದೂಡೋದು ಅಂತಕ್ಕಂತಹ ಯೋಚನೆ ಸುಮಂಗಲಮ್ಮನವರ ತಲೆಯಲ್ಲಿ ಓಡ್ತಾ ಇದೆ. ಅಂತಹ ಕಾಲವನ್ನ ತಾವಿಬ್ಬರೂ ಯಾರ ಆಸರೆಯೂ ಇಲ್ಲದೆ ಎದುರಿಸಬೇಕೇ? ಸಾಧ್ಯವೇ? ಅವರಿದ್ದಿದ್ದರೆ ಕಂಪಿಸುತ್ತಲೇ ಮಾತಾಡಿದರು ಆಕೆ. ಅಯ್ಯೋ, ಮತ್ತೆ ಮತ್ತೆ ತನ್ನ ಗಂಡನ, ತನ್ನ ಪತಿಯ, ಪತಿಯೇ ದೈವ ಅನ್ನೋ ರೀತಿಯಲ್ಲಿ ಆ ಪತಿಯನ್ನ ಮತ್ತೆ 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 ನೆನಪಿಸ್ಕೊಂಡು ಕಲ್ಲ ಅವರು ಎಲ್ಲೋ ಒಂದ್ ಕಡೆ ಅವರಿದ್ದಿದ್ದರೆ ಹಾಗಾಗ್ತಿತ್ತು ಹೀಗಾಗ್ತಿತ್ತು ಅಂತಕ್ಕಂಥದ್ದು. ಇಲ್ಲಿ ಸುಮಂಗಲಮ್ಮ ವಿಮಲಾಳ ತಂದೆಯನ್ನ ಕುರಿತು ಹೇಳ್ತಾ ಇದ್ದಾಳೆ. ಹೇಗೆ ಅಂದ್ರೆ, ನಿಮ್ಮ ಅಣ್ಣ ಇದ್ದಿದ್ರೆ ಹೀಗೆಲ್ಲ ಆಗ್ತಿರ್ಲಿಲ್ಲ ವಿಮಲು. ಇಲ್ಲಿ ನಾವು ತಂದೆಯನ್ನ ಅಣ್ಣ ಅಂತೀವಿ, ಅಪ್ಪ ಅಂತೀವಿ, ಹಾಗೇನೆ ನಿಮ್ಮ ಅಣ್ಣ ಇದ್ದಿದ್ರೆ ಈಗ ಆಗ್ತಾ ಇರ್ಲಿಲ್ಲ ಅಂತ ಅವ್ರ ತಂದೆಯನ್ನ ಕುರಿತು ಹೇಳ್ತಾ ಇರ್ತಕ್ಕಂಥದ್ದು. ಅವರ ಹೃದಯ ದುಃಖವೆಲ್ಲ ಒಂದು ಇಲ್ಲಿ ಮಾತಿನಲ್ಲಿಯೇ ಬಿಂಬಿತವಾಗಿತ್ತು. ತಾಯಿ ತಂದೆಯನ್ನ ನೆನೆಸಿಕೊಂಡು ಒಂದೇ ಸಮ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಹಾಗಾದ್ರೆ ವಿಮಲಾಳಿಗೆ ದುಃಖವಾಗಲ್ಲ ಎಂದು ತಾಯಿ ಈ ರೀತಿ ಮಾತನಾಡಲಿಲ್ಲ. ಆದರೆ ಬಾಯಿ ತಪ್ಪಿಯೂ ಕೂಡ ಮಾತು ಬಂದಿತು ಅಂದಾಗ ಏನೋ ಮರೆಸಲು, ಯಾಕೆಂದ್ರೆ ತನ್ನ ತಾಯಿಗೆ ತನ್ನ ಗಂಡನ ನೆನಪನ್ನ ಮರೆಸ್ ಮರೆಸ್ಬೇಕು. ಯಾಕೆಂದ್ರೆ ನಾನು ನನ್ನ ತಾಯಿಗೆ ಎಲ್ಲೋ ಒಂದ್ ಕಡೆ ಹೊಸ ಬದುಕಿಗೆ ಬದುಕಿನ ಕೆಟ್ಟ ಯೋಚನೆಗಳನ್ನ ಬಿಟ್ಟು ಹೊಸ ಯೋಚನೆಗಳನ್ನ ಮಾಡ್ಬೇಕು, ಆ ರೀತಿಯಲ್ಲಿ ನನ್ನ ತಾಯಿಯನ್ನ ನೋಡ್ಕೋಬೇಕು ಅಂತಕ್ಕಂಥ ಒಂದು ದಿಟ್ಟ ಮಹಿಳೆ ಆಗಿದ್ದವಳು ವಿಮಲಾ. ಏಳಮ್ಮ, ದಿನಾ ಗೋಳಿದ್ದಿದ್ದೆ, ಮಾಡಿಟ್ಟ ಅನ್ನ ತಂಗಳಾಗ್ತಾ ಇದೆ, ಬಾರಮ್ಮ ಅದ್ಬಿಟ್ಟು ಅಂತ ತಾಯಿಯ ಮನಸ್ಥಿತಿಯನ್ನ ಬೇರೆಡೆಗೆ ಎಳೆಯುವಂತಹ ಒಂದು ಪ್ರಯತ್ನವನ್ನ ವಿಮಲ ಮಾಡ್ತಾ ಇದ್ದಾಳೆ. ಯಾಂತ್ರಿಕವಾಗಿ ವಿಮಲ ಮೇಲೆದ್ದು ಒಳಗೆ ನಡೆದಳು. ಅಡಿಗೆಯ ಮನೆಯ ಒಂದು ಮೂಲೆಯ ಗೂಡಿನಲ್ಲಿ ದೇವರಿಗೆ ದೀಪ ಹಚ್ಚಿಟ್ಟಿದ್ದರು. ತಾಯಿ ದೇವರನ್ನ ನೋಡಿ ಅವಳಿಗೆ ಭಕ್ತಿ ಭಾವ ಬರಲಿಲ್ಲ. ನೋಡಿ, ವಿಮಲ ಎಲ್ಲ ಒಂದ್ ಕಡೆ ದೇವರನ್ನ ನೋಡಿ ಅವಳಿಗೆ ಭಕ್ತಿ ಭಾವ ಬರಲಿಲ್ಲ. ತಾಯಿ ತುಪ್ಪದ ದೀಪವನ್ನ ಹಚ್ಚಿಟ್ಟಿದ್ರು ದೇವರಿಗೆ. ಆ ದೀಪವನ್ನ ನೋಡಿ, ದೇವರನ್ನ ನೋಡಿ ಅವಳಿಗೆ ಭಕ್ತಿ ಭಾವ ಬರಲಿಲ್ಲ.
ಉಣಬಡಿಸಿದ ತಾಯಿ ಮತ್ತೆ ಅಂತರ್ಮುಖಿಯಾದರು. ಪುನಃ ಭವಿಷ್ಯದ ಬಗ್ಗೆ ಅವರ ಯೋಚನೆ ಓಡಿದವು. ಯಾಕೆಂದ್ರೆ ಮಗಳ ಭವಿಷ್ಯ ಅಂತಕ್ಕಂಥದ್ದು ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಮಕ್ಕಳ ಭವಿಷ್ಯದ ಬಗ್ಗೆ ತುಂಬಾ ಅಪಾರವಾದಂತಹ ಯೋಚನೆ ಇರುತ್ತೆ. ಅದೇ ರೀತಿ ಇಲ್ಲಿ ಸುಮಂಗಲಮ್ಮನಿಗೂ ತನ್ನ ಮಗಳ ಬಗ್ಗೆ ಆಲೋಚನೆ, ಅವಳ ಭವಿಷ್ಯದ ಬಗ್ಗೆ. ಹಾಗೇನೆ ಅದಕ್ಕೆ ಕೊನೆ ಇಲ್ಲ ಅಂತ ಹೇಳಿ ಅವ್ರೇನ್ ಮಾಡಿದ್ರು, ವರಸಿ ಕಲ್ಪನೆಗಳ ಹಿಂಡು ಅವನ್ನೆಲ್ಲವನ್ನ ತಮ್ಮಲ್ಲಿಯೇ ಒತ್ತಿಕೊಳ್ಳಲು ಆರಂಭಿಸಿದ್ರು. ಏನ್ ಮಾಡಿದ್ರು, ತನ್ನ ಆ ಮಗಳ ಭವಿಷ್ಯವನ್ನೆಲ್ಲ ತನ್ನ ಮನಸ್ಸಿನಲ್ಲೇ ಇಟ್ಕೊಂಡು ಮತ್ತೆ ಮಾತನಾಡಿದರು. ಏನಾಗುತ್ತೆ ವಿಮಲು, ನನಗಂತೂ ಭಯವಾಗುತ್ತಿದೆ. ಅಯ್ಯೋ, ನಿನ್ನ ಬದುಕನ್ನ ನೆನಪಿಸ್ಕೊಂಡ್ರೆ, ಮುಂದಿನ ಭವಿಷ್ಯವನ್ನ ನಿನ್ನ ಭವಿಷ್ಯವನ್ನ ನೆನಪಿಸ್ಕೊಂಡ್ರೆ ನನಗೆಲ್ಲೋ ಒಂದ್ ಕಡೆ ಭಯವಾಗ್ತಾ ಇದೆ ಅಂತಕ್ಕಂಥದ್ದು. ಈಗ ಬೆಕ್ಕಸ ಬೆರಗಾಗಿ ವಿಮಲ ತಾಯಿಯನ್ನ ನೋಡಿದ್ಲು. ಆಶ್ಚರ್ಯದಿಂದ ನೋಡ್ತಾ ಇದ್ದಾಳೆ ತಾಯಿಯ ಮುಖವನ್ನ. ಜೀವನದ ಇಲ್ಲಿ ನೋಡಮ್ಮ, ಜೀವನದ ಸಾವಿರ ಸಂಕಷ್ಟಗಳನ್ನ ಎದುರಿಸಿದ ತಾಯಿಯ ಬಾಯಲ್ಲಿ ಅಂತಹ ಮಾತೆ. ಅಮ್ಮ, ಎಂತೆಂತಹ ಸಂಕಷ್ಟಗಳನ್ನ ಕಷ್ಟಗಳನ್ನ ನೋಡಿದೀಯಾ ಜೀವನದಲ್ಲಿ, ಆದ್ರೆ ನೀನು ಈ ರೀತಿ ನನ್ನ ಭವಿಷ್ಯದ ಬಗ್ಗೆ ಯೋಚನೆಯನ್ನ ಮಾಡೋದೆ, ಛೇ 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 ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾಳೆ. ಭಯ ಯಾಕಮ್ಮ, ಯಾಕೆ ನೀನು ಭಯವನ್ನ ಪಡ್ತಾ ಇದೀಯಾ? ಇವತ್ತಲ್ಲ ನಾಳೆ ಕೆಲ್ಸ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥದ್ದು. ತಾಯಿ ತನ್ನ ಮಗಳಿಗೆ ಧೈರ್ಯವನ್ನ ಇಲ್ಲಿ ತುಂಬುವ ಕೆಲಸ ಮಾಡ್ತಾ ಇದ್ದಾಳೆ ಅನ್ನೋದು ನಾವು ನೋಡಿದ್ರೆ, ಇಲ್ಲಿ ಮಗಳೇ ತಾಯಿಗೆ ಧೈರ್ಯವನ್ನ ತುಂಬುವಂತಹ ಕೆಲಸವನ್ನ ಮಾಡ್ತಾಳೆ. ಅಮ್ಮ, ಕೆಲ್ಸ ಇವತ್ತಲ್ಲ ನಾಳೆ ಸಿಗುತ್ತೆ, ಯಾಕೆ ಯೋಚನೆ ಮಾಡ್ತೀಯಾ? ಆದ್ರೆ ಕಾಯಬೇಕಷ್ಟೇ. ಒಂದು ನಿಮಿಷ ತಡೆದು ವಿಮಲ ಮುಂದುವರಿಸಿದಳು. ನಾನಿನ್ನು ಎಲ್ಲ ಒಂದ್ ಕಡೆ ಬದು ಇಲ್ಲಿ ಆ ಹೇಳಿದ್ಮೇಲೆ ನಾನಿನ್ನು ಬದುಕಿದ್ದೇನೆ ಅಮ್ಮ, ಈ ವಿಮಲ ಇರುವವರೆಗೂ ನೀನು ದುಃಖ ಪಡಬೇಕಾಗಿಲ್ಲ. ನೋಡಿ, ತಾಯಿಗೆ ಹೇಗೆ ತನ್ನ ಮಗಳು ಧೈರ್ಯವನ್ನ ತುಂಬ್ತಾ ಇದ್ದಾಳೆ. ಅಮ್ಮ, ನಾನಿನ್ನು ಬದುಕಿದ್ದೀನಿ, ನೀನ್ ಯಾಕೆ ಯೋಚನೆ ಮಾಡ್ತಾ ಇದೀಯಾ, ನೀನು ದುಃಖ ಪಡುವಂತಹ ಅಗತ್ಯವೇ ಇಲ್ಲ ಅಂತಕ್ಕಂಥದ್ದು. ಸುಮಂಗಲಮ್ಮ ತಲೆ ಎತ್ತಿ ವಿಮಲನನ್ನ ನೋಡಿದ್ರು. ಯಾಕಂದ್ರೆ ಏ ಛೇ, ಎಂತಹ ಆದರ್ಶವನ್ನ ಇಟ್ಕೊಂಡಿದ್ದಾಳೆ ನನ್ನ ಮಗಳು, ನನ್ನನ್ನೇ ನನ್ನ ಬದುಕನ್ನ ನಾನು ಇದು ಸಂಪೂರ್ಣವಾಗಿ ನಿರ್ವಹಿಸ್ತೀನಿ, ನೀನ್ ಯಾವುದೇ ರೀತಿಯಾದಂತಹ ಯೋಚನೆಯನ್ನ ಮಾಡಬೇಡ, ದುಃಖವನ್ನ ಪಡಬೇಡ, ಸಂತೋಷವಾಗಿ ಇರು ಅಂತಕ್ಕಂತಹ ಮಾತನ್ನ ಹೇಳ್ತಾ ಇದ್ದಾಳಲ್ಲ, ಅಥವಾ ಒಂದು ಆತ್ಮಸ್ಥೈರ್ಯವನ್ನ ತುಂಬ್ತಾ ಇದ್ದಾಳಲ್ಲ ನನಗೆ ಅಂತ ಇಲ್ಲ ಇಲ್ಲಿ ವಿಮಲಾಳ ತಾಯಿ ಇಲ್ಲಿ ಹೇಳ್ತಾ ಇದ್ದಾಳೆ. ಹಾಗೇನೆ ಆ ಮಾತನಾಡ್ತಾ ಅಭಿನಯ ಎಲ್ಲೋ ತಿಂಬಿ ಎಲ್ಲೋ ಒಂದ್ ಕಡೆ ಬಂದಂತೆ. ಅಭಿನಯ ಅಂತಕ್ಕಂಥದ್ದು ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾಳೆ.
ಹಾಗೆ ತಮ್ಮ ಮಗಳಲ್ಲವೇ, ಆದ್ರೆ ವಿಮಲಾಳಿಗೆ ಅಷ್ಟು ಕಷ್ಟ. ಅವಳ ವಯಸ್ಸಿನ ಹುಡುಗಿಯರು ಗಂಡನ ಮನೆಯಲ್ಲಿ ಸಂತೋಷವಾಗಿರುವಾಗ ವಿಮಲಾಳಿಗೂ ಆ ಭಾಗ್ಯ ಬರುತ್ತದೆಯೋ, ದೇವರು ಯಾವಾಗ ಕಣ್ಣು ಬಿಡುತ್ತಾನೋ. ತಾಯಿಗೆ ನೋಡಪ್ಪ, ನನ್ನ ಮಗಳ ವಯಸ್ಸಿನ ಮಕ್ಕಳೆಲ್ಲರೂ ಕೂಡ, ಹೆಣ್ಣು ಮಕ್ಕಳೆಲ್ಲರೂ ಕೂಡ ಮದುವೆಯಾಗಿ ಗಂಡನ ಮನೆಯನ್ನ ಸೇರಿ ಅಲ್ಲಿ ತನ್ನ ಸಂಸಾರವನ್ನ ತೂಗಿಸ್ತಾ ಇದ್ದಾರೆ. ಆದ್ರೆ ನನ್ನ ಮಗಳಿಗೆ ಇನ್ನು ಯಾವಾಗ ಮದುವೆ ಆಗುತ್ತೋ, ಯಾವಾಗ ಅವಳು ತನ್ನ ಬದುಕನ್ನ ಕಟ್ಕೊಳ್ತಾಳೋ ಅನ್ನೋ ಒಂದು ಯೋಚನೆ ಇದ್ದೇ ಇದೆ ಸುಮಂಗಲಮ್ಮನವರಿಗೆ. ಏನು ಯೋಚನೆ ಇಲ್ಲಿ ಯೋಚಿಸ್ತಿದ್ದೀಯಮ್ಮ? ಮತ್ತೆ ವಿಮಲಾ ಪ್ರಶ್ನೆ ಮಾಡ್ತಾ ಇದ್ದಾಳೆ, ಅಮ್ಮ ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ವಿಮಲಾ ಕೇಳಿದ್ಲು, ದೇವರಿಗೆ ನಮ್ಮ ಮೇಲೆ ಎಂದು ದಯ ಬರುತ್ತದೋ ಅಂತ ಇಲ್ಲಿ ಅನ್ಕೊಳ್ತಿದ್ದೆ, ಮುಖ್ಯ ನಮ್ಮ ಅದೃಷ್ಟ ವಿಮಲು. ಆಗ ದೇವರಿಗೆ ನಮ್ಮ ಮೇಲೆ ಯಾವಾಗ ದಯ ಬರುತ್ತೋ, ಮುಖ್ಯ ನಮಗೆ ಅದೃಷ್ಟ ಅನ್ನುವಂತಹ ಪ್ರಶ್ನೆ ಯಾವಾಗ ಇಲ್ಲಿ ಸುಮಂಗಳಮ್ಮನವರು ಹೇಳಿದ್ರೋ, ಇಲ್ಲಿ ವಿಮಲಾಳಿಗೆ ಎಲ್ಲೋ ಒಂದ್ ಕಡೆ ನಗು ಬಂತು. ವಿಮಲಾ ನಕ್ಬಿಟ್ಲು, ಅಮ್ಮ ನಿಂದೋ ದೇವ್ರು ಅದೃಷ್ಟ ಅನ್ಕೊಂಡು. ಏಕ್ ಏಕಪ್ಪ ಅಂದ್ರೆ ಜೀವನದ ಕಷ್ಟದಾಗೆ ಬೇರೆ ಬೇರೆ ದಾರಿ ತೋರದೆ ದೇವರ ಮೊರೆ ಹೋಗುವುದು ಹೇಡಿತನವಮ್ಮ. ನೋಡಿ, ಜೀವನದಲ್ಲಿ ಕಷ್ಟ ಬಂದಂತಹ ಸಂದರ್ಭದಲ್ಲಿ ನಾವು ಬೇರೆ ಬೇರೆ ದಾರಿಯನ್ನ ಹುಡುಕ್ಬೇಕ ಹೊರತು ಆ ಕಷ್ಟಕ್ಕೆ ಪರಿಹಾರ ಇಲ್ಲಿ ಪರ್ಯಾಯ ಮಾರ್ಗಗಳನ್ನ ಹುಡುಕ್ಬೇಕೇ ಹೊರತು ನಾವು ದೇವರ ಮೊರೆ ಹೋಗುವುದು ಮನುಷ್ಯನ ಏಡಿತನವಮ್ಮ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾಳೆ ವಿಮಲು. ಮನುಷ್ಯನ ಹೇಡಿತನ, ಈ ಕಷ್ಟ ಬಂದಿದೆ ಅಂತ ಹೇಳಿ ಅದಕ್ಕೆ ಪರ್ಯಾಯ ಮಾರ್ಗವನ್ನ ಹುಡುಕ್ಬೇಕು. ಸಮಸ್ಯೆಗೆ ಪರಿಹಾರವೂ ನಮ್ಮಲ್ಲೇ ಇದೆ, ಸಮಸ್ಯೆಯೂ ನಮ್ಮಲ್ಲೇ ಇದೆ. ಈ ಸಮಸ್ಯೆಗೆ ಪರ್ಯಾಯ ಇಲ್ಲಿ ಪರಿಹಾರವನ್ನ ಹುಡುಕ್ಬೇಕೇ ಹೊರತು ನಾವು ದೇವರ ಮೊರೆ ಹೋಗುವುದು ಏಡಿತನ ಅಥವಾ ಮೂರ್ಖತನದ ಪರಮಾವಧಿ ಅನ್ನೋ ರೀತಿಯಲ್ಲಿ ತಾಯಿಗೆ ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ ವಿಮಲಾ. ಇಷ್ಟೆಲ್ಲ ಆದ ನಂತರ ಮುಂದೆ, ಆದರೆ ತಾಯಿಗೆ ಆ ಮಾತು ಸಹನೆಯಾಗಲಿಲ್ಲ. ದೇವರು ಒಳ್ಳೆಯದು ಮಾಡುವನೆಂಬ ಇಲ್ಲಿ ಭರವಸೆಯಿಂದಲೇ ಕಾದರು. ದೇವರು ನಮ್ಗೆ ಒಳ್ಳೇದ್ ಮಾಡ್ತಾನೆ ಅಂತಕ್ಕಂಥ ಒಂದು ಭರವಸೆಯನ್ನ ಇಟ್ಕೊಂಡೇನೆ ತಾಯಿ, ಯಾಕೆಂದ್ರೆ ಮನುಷ್ಯನ ಬದುಕು ನಿಂತಿರುವುದೇ ನಂಬಿಕೆಯ ಮೇಲೆ ಅಂತಕ್ಕಂತಹ ವಿಚಾರವನ್ನ ನಾವು ನೋಡಿದಂತ ಸಂದರ್ಭದಲ್ಲಿ ಇವತ್ತೆಲ್ಲ ನಾಳೆ ನಮ್ಗೆ ದೇವರ ಆಶೀರ್ವಾದ, ಎಲ್ಲೋ ಒಂದ್ ಕಡೆ ದೇವರ ಕೃಪಕಟಾಕ್ಷ ನಮ್ಮ ಮೇಲೆ ಇರುತ್ತೆ ಅಂತಕ್ಕಂಥದ್ದನ್ನು ತಾಯಿ ಕಾದ್ರು. ಆದರೆ ದೇವರು ದರೆಗಿಳಿದು ಬರುವುದು ಸಾಧ್ಯವೇ ಇರಲಿಲ್ಲ. ದೇವರು ದರೆಗಿಳಿದು ಬರುವುದು ಸಾಧ್ಯವೇ ಇರಲಿಲ್ಲ. ಹಾಗಾದ್ರೆ ವಿಮಲಾಳ ಪ್ರಕಾರ ಅದೃಷ್ಟ, ದೇವರು ಇವೆಲ್ಲವೂ ಕೂಡ ಯಾವೂ ಕೂಡ ಜೀವ ಬದುಕಿನಲ್ಲಿ ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ಮಾಡೋದಿಲ್ಲ. ಇಲ್ಲಿ ನಮ್ಮ ಸ್ವ ಪ್ರಯತ್ನದಿಂದ ಮಾತ್ರ ಮನುಷ್ಯ ತನ್ನ ಬದುಕನ್ನ ಒಳ್ಳೆಯ ರೀತಿಯಲ್ಲಿ ಕಟ್ಕೋಬಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನ ನಾವು ಇಲ್ಲಿ Devare Baralia ಭಾಗ ಎರಡು ಒಂದು ವಿಚಾರದಲ್ಲಿ ತಿಳ್ಕೊಳ್ತಾ ಇದೀವಿ. ನೆನಪೇ ಇಟ್ಕೊಳ್ಳಿ, ಇಲ್ಲಿ ಮೂರು ಭಾಗಗಳು ನಾನು ಆಲ್ರೆಡಿ ಹೇಳ್ದಾಗೆ ಎರಡನೇ ಭಾಗದಲ್ಲಿ ಈಗ ಸುಮಂಗಲಮ್ಮ ಮತ್ತು ವಿಮಲಾರ ಒಂದು ಬದುಕಿನ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಮತ್ತೆ ಮೂರನೇ ಸೆಮಿಸ್ಟರ್ ಬಿ ಬಿ ಎ ವಿದ್ಯಾರ್ಥಿಗಳು ಯಾರಾದ್ರೂ ನಿಮ್ ಸ್ನೇಹಿತರಿದ್ರೆ ಅವ್ರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ, ಹಾಗೇನೆ ಇನ್ನೊಂದು ವಿಚಾರ, ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗ್ಲಿ.